ಹಾಯ್ ಎಲ್ರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇದು ನನ್ನ ಮದುವೆಯ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. Chikpetಗೆ ಬಂದಿದ್ವಿ, ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅಂತ. ಫಸ್ಟ್ ಬಂದಿದ್ದೆ ನಾವು ರಿಸೆಪ್ಷನ್ ಲೆಹೆಂಗಾ ನೋಡಬೇಕು ಅಂತೇಳಿ. ಹಾಗಾಗಿ ಲಾಸ್ಟ್ ಟೈಮ್ ಒಂದು ಶಾಪಿಗೆ ಬಂದು ತೊಗೊಂಡೋಗಿದ್ವಿ. ಅಲ್ಲಿ ನನಗೆ ಚೆನ್ನಾಗಿರೋದು ಹಾಗೆ ರೀಸನಬಲ್ ಆಗಿ ಇರೋದು ಸಿಕ್ತು. ಹಾಗಾಗಿ ಸರಿ ಅಲ್ಲಿಗೆ ಹೋಗೋಣ ಅಂತೇಳಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಅಲ್ಲಿಗೆ ಬಂದು ಟ್ರಯಲ್ ಮಾಡ್ತಿದ್ದೀನಿ. ನಾನು ಟೋಟಲ್ ತ್ರೀ ಲೆಹೆಂಗಾ ಏನೋ ಟ್ರಯಲ್ ಮಾಡಿದೆ. ಅದರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಯಾವ್ದು ತೊಗೊಂಡಿರ್ಬೋದು ಅಂತಲೂ ಕಮೆಂಟ್ ಮಾಡಿ. ಅದರಲ್ಲಿ ಆ ಮೂರು ಲೆಹೆಂಗಾದಲ್ಲಿ ಒಂದು ಫೈನಲ್ ಮಾಡಿ ಒಂದು ಲೆಹೆಂಗಾ ತೊಗೊಂಡೆ. ನಾನು ಲೆಹೆಂಗಾ ಶಾಪಿಂಗ್ ಮಾಡ್ತಿದ್ರೆ ನಮ್ಮ ಪಾಪು ನೋಡಿ ಆರಾಮಾಗಿ ಫೋನ್ ಹಾಕ್ಕೊಂಡು ನೋಡ್ತಾ ಇದ್ದಾಳೆ, ಆರಾಮಾಗಿ ಮಲ್ಕೊಂಡು. ನಂದು ಲೆಹೆಂಗಾ ಶಾಪಿಂಗ್ ಆದಮೇಲೆ ನನ್ನ ತಂಗಿಗೆ ನೋಡ್ತಾ ಇದ್ದೀವಿ. ನನ್ನ ತಂಗಿಗೆ ಅವಳಿಗೆ ಸಿಂಪಲಾಗಿ ಚೆನ್ನಾಗಿರಬೇಕು, ಆ ಥರ ಅವಳಿಗೆ ಹೆವಿ ಎಲ್ಲ ಇಷ್ಟ ಆಗಲ್ಲ. ಅವಳಿಗೂ ಸಹ ಲೆಹೆಂಗಾ ತೊಗೊಂಡು ನಾವಿವಾಗ ಸ್ಯಾರಿ ಶಾಪಿಂಗ್ಗೆ ಅಂತ ಬಂದ್ವಿ. ಅಲ್ಲಿ ನನಗೆ ಸ್ಯಾರೀಸ್ ಯಾವುದು ಇಷ್ಟ ಆಗಲಿಲ್ಲ, ಅದಕ್ಕೆ ನಾವು ಇನ್ನೊಂದು ಕಡೆ ಗೊತ್ತಿರೋ ಕಡೆ ಬಂದು ತೊಗೊಂಡ್ವಿ. ನಮ್ಮ ಅಣ್ಣ ಅವ್ರ ಮದುವೆಲಿ ತುಂಬ ಸ್ಯಾರಿ ಶಾಪಿಂಗ್ ಇಲ್ಲೇ ಮಾಡಿದ್ದು, ಹಾಗಾಗಿ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದ್ವಿ.
ಇಲ್ಲೂ ಕೂಡ ಒಂದು ಮೂರು ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡೆ. ಅದರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ಪರ್ಚೇಸ್ ಮಾಡೋಣ ಅಂತ. ಆಲ್ರೆಡಿ ನನಗೊಂದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ ಇದೇ ತೊಗೋಬೇಕು ಅಂತ. ನೋಡೋಣ, ಟ್ರಯಲ್ ಮಾಡೋಣ, if in case ಯಾವ್ದಾದ್ರು ಚೆನ್ನಾಗಿ ಕಾಣಿಸಿದ್ರೆ ಇದು ಬಿಟ್ಟು ಅದನ್ನು ತೊಗೊಳ್ಳೋಣ ಅಂತ ಓಕೆ ಅಂದ್ಬಿಟ್ಟು ಟ್ರಯಲ್ ಮಾಡಿ ನೋಡಿದೆ. ಬಟ್ ನನಗೆ ಇಷ್ಟ ಆಗಿದ್ದೆ, ಅಲ್ಲಿ ಟ್ರಯಲ್ ಮಾಡಿದಾಗಲೂ ಇಷ್ಟ ಆಗಿದೆ, ಅದನ್ನೇ ತೊಗೊಂಡೆ. ನಂದು ಶಾಪಿಂಗ್ ಆದಮೇಲೆ ಇವಾಗ ನನ್ನ ತಂಗಿ ಟ್ರಯಲ್ ಮಾಡಿ ತೊಗೊತಾ ಇದ್ದಾಳೆ. ಅವಳಿಗೇನೋ ಈ ಸ್ಯಾರಿ ಇಷ್ಟ ಆಯಿತು ಅಂತ ಹೇಳಿ. ಇಲ್ಲಿ ನಾವು ಟೋಟಲಾಗಿ ಟೂ ಸ್ಯಾರೀಸ್ ಅಷ್ಟೇ ಅಷ್ಟೇ ಪರ್ಚೇಸ್ ಮಾಡಿದ್ದು. ನಾವು ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಕಲ್ಲೂರಲ್ಲೇ ಸೆಲೆಕ್ಟ್ ಮಾಡಿಕೊಂಡು ಪರ್ಚೇಸ್ ಮಾಡ್ಕೊಂಡು ಮುಗಿಸ್ಕೊಬಿಟ್ಟಿದ್ವಿ. ಹಾಗಾಗಿ ಈಗ ನಾವು ಗಿಫ್ಟಿಂಗ್ ಸ್ಯಾರೀಸ್ ನೋಡೋಣ ಅಂತೇಳಿ ಬಂದಿದ್ವಿ. ಇಲ್ಲಿ ಅವ್ರು ಗೊತ್ತಿರೋರೇ ಕರ್ಕೊಬಂದು ತೋರಿಸಿದ್ರು, ಇಲ್ಲಿ ಸ್ವಲ್ಪ ರೀಸನಬಲ್ ಆಗಿರುತ್ತೆ ನೋಡಿ ತೊಗೊಳ್ಳಿ, ಗೊತ್ತಿರೋರ ಅಂಗಡಿ ಅಂತ.
Four thirty three, four sixty one, four thirty one.
Gifting saris ಎಲ್ಲ ಪರ್ಚೇಸ್ ಮಾಡಿ ನಾವು ಇವಾಗ ನಮ್ಮ ಪಾಪುಗೆ ಫ್ರಾಕ್ ತೊಗೊಳ್ಳೋಣ ಅಂತೇಳಿ ಬಂದಿದ್ವಿ. ಅವ್ರು ಇಲ್ಲೇ ರೆಗ್ಯುಲರ್ ಆಗಿ ತೊಗೊಳ್ಳೋದಂತೆ. ಹಾಗಾಗಿ ನಾವು ಹೋಗಿದ್ದಿನ ಸ್ವಲ್ಪ ಕಲೆಕ್ಷನ್ಸ್ ಕಮ್ಮಿ ಇತ್ತು. ಬಟ್ ನಮಗೆ ಇನ್ನೊಂದು ದಿನ ಬಂದು ಸೆಲೆಕ್ಟ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಇರೋದ್ರಲ್ಲೇ ಒಂದು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡೋದ್ವಿ.
ಹಾಯ್, ಯಾರ್ದು ಮದುವೆ?
ಫೈನಲ್ ಆಗಿ Chikpetಯಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಸಂಜೆ ಎಲ್ಲ ನೈಟ್ ಆಗೇ ಹೋಯಿತು. ಆಮೇಲೆ ನಮ್ಮ ಅಣ್ಣ ಕರ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದ, ಅವನ ಜೊತೆನೇ ಹೋಗ್ತಾ ಇದ್ದೀವಿ.
ನಮ್ಮ ಪಾಪುದು ಫ್ರಾಕ್ ನಾನು ಅಲ್ಲಿ ವಾಯ್ಸ್ ಓವರ್ ಕೊಡ್ತೀನಿ,
ಹ್ಞೂ
ನೀನು ನೋಡು, ಹಂಗೆ ಹೇಳ್ತಾ ಇರ್ಬೇಕು ಹೆಂಗಿದೆ ಅಂತ.
ಓಕೆ, ಚೆನ್ನಾಗೈತೆ.
T R P ಇನ್ನು ಕವರ್ ಬಾಕಿ.
ಅಷ್ಟೇನಾ?
ಆ ಇನ್ನು ಮಾಡು. ಇದು ನನ್ನ ತಂಗಿದು ಸ್ಯಾರಿ.
ಹ್ಞೂ, ಇವತ್ತಂದ್ರ
ಹಾ,
ಮೊನ್ನೆನೋ ತಗೊಂತಿದ್ರು ಅದು ಅಲ್ಲಿ.
ಇನ್ನ ಇನ್ನು ಒಬ್ಳಿಗೇನೋ ಹೋಗೋದು, ನೀನ್ ಹೋದ್ರೆ ಒಂದ್ ಎಕ್ಸ್ಟ್ರಾ ತಗೋಬೋದು ಅಷ್ಟೇ, ಸುಮ್ಮನೆ ಒಬ್ರಿಗೆ ಹೋಗಕ್ಕಾಗಲ್ಲ.
ಹ್ಞೂ, ಚೆನ್ನಾಗೈತೆ.
ಚೆನ್ನಾಗೈತಾ? ಕೊಡಿಮ್ಮ. ಅಲ್ಲಿಗೆ ಮಾಡ್ತಿದ್ದೆ ಅರ್ಧ.
ಓದ್ತಾನೆ ಇಲ್ಲ.
ಹ್ಞೂ, ಇರ್ಲಿ ಬಿಡು.
ಹೇಳಿ, ಮೈಕ್ ಎತ್ಕೊಂಡ್ ಬರ್ತಾ ಇದೆ.
ಇರ್ಲಿ ಬಿಡು.
ಯಾಕೆ?
ಸೌಂಡ್ ಕಮ್ಮಿ ಕೊಡಮ್ಮ ಅದು ಟಿವಿದು.
ಅಲ್ಲ, ಇಲ್ಲಿ ಮಾತಾಡೋದೆಲ್ಲ ಕೇಳಿಸುತ್ತೆ.
ಟಿವಿ ಸೌಂಡ್ ಕಮ್ಮಿ ಕೊಡಮ್ಮ, ಕಾಪಿ ರೈಟ್ ಬರುತ್ತೆ.
ಏನಿಲ್ಲ ಬಿಡು, ನೀನು ವಾಯ್ಸ್ ಓವರ್ ಕೊಡ್ತೀಯಲ್ಲ.
ಚೆನ್ನಾಗೈತೆ ಇದು.
ಹ್ಞೂ.
ಹಾಂ, ಯೂನಿಕ್ ಕಾನ್ಸೆಪ್ಟ್. ಇದು ಸುದರ್ಶನ್ ಸಿಲ್ಕಲ್ಲಿ ತಗೊಂಡಿದ್ದು, ಮಲ್ Chikpete ಸುದರ್ಶನ್ ಸಿಲ್ಕ್. ಏನ್ ಜನ ಅಂತಿ ಅಲ್ಲಂತೂ, ಇನ್ನೊಂದ್ಸತಿ ಹೋಗ್ಬಾರ್ದು ಅನ್ಸ್ತು.
ಯಪ್ಪ, ನಿಜವಾಗ್ಲೂ ನೀವೇನಾರು ಬಂದಿದ್ರೆ
ಹಬ್ಬ.
ನಿಜ ದೇವರಾಣೆ ಬೈದ್ಬಿಟ್ಟೆ ವಾಪಸ್ ಬರ್ತಿದೆ.
ಬಿಟ್ಬಿಟ್ಟು ಬಂದ್ಬಿಡಿರು.
ನನಗೆ ಗೊತ್ತು ಈಗ ಬರಲ್ಲ ಅಂತ.
ನೀವೇನಾರ ನೀ ನೋಡು, ಅಲ್ಲಿ ಕಾಣಿಸ್ಕೊತಿಲ್ಲ ಅದು.
ಇದು ನನ್ನ ತಂಗಿ ಲೆಹೆಂಗಾ. ಕಲರ್ ಚೆನ್ನಾಯ್ತಾ? ಫುಲ್ ಓಪನ್ ಮಾಡಲ್ಲ, ಅಲ್ಲಿ ಫೋಟೋ ಅಟ್ಯಾಚ್ ಮಾಡ್ತೀನಿ ಬಿಡು ಅವಳದು.
ಹ್ಞೂ, ಚೆನ್ನಾಗೈತೆ.
ಚೆನ್ನಾಗೈತಾ ಕಲರು?
ಯಾರ್ದು?
ನನ್ನ ತಂಗಿದು.
ಅವಳಿಗೂ ಎರಡು ಜೊತೆನಾ?
ಹ್ಞೂ,
ಬಿಟ್ಟವಳ.
ನನ್ನ ಮದ್ವೆಲಿ ಅವಳಿಗೆ ಎರಡು ಜೊತೆ ಮೂರು ಜೊತೆ ಇಲ್ಲ ಅಲ್ವೇ.
ಅಲ್ಲ, ಸೀರೆ ಒಂದು ಇದೊಂದಾ?
ಇದೊಂದು. ಹ್ಮ್,
ಓ.
ಸೀರೆ ಧಾರೆಗೆ ಇದು ರಿಸೆಪ್ಷನ್.
ಹಾಂ ಹಾಂ ಹಾಂ.
ಬೆಂಗಳೂರು ರಿಸೆಪ್ಷನ್ ಇದು.
ಇನ್ನು ಗಂಡಸ್ರ ಬಟ್ಟೆನ ತಂದೆ.
ಇದು ಆನ್ the way ಬರ್ತಾ ಪಾರ್ವತಮ್ಮ ಸಿಲ್ಕ್ ಅಂತ ಹೇಳಿ ಹೋಗಿದ್ವಿ, ಅಲ್ಲೊಂದು ತಗೊಂಡ್ಬಂದ್ವಿ.
ಹಾಂ.
ಇದು ನಮ್ಮಮ್ಮ ತಗೊಂತು.
ಹ್ಞೂ.
ನಿಮ್ಮಮ್ಮ ಸಾಫ್ಟ್ ಸಾಫ್ಟ್ ಅನ್ನೋ ಥರ ಅಪ್ಪ ಕೊಡ್ಸಿದ್ರು ಒಪ್ಪಲ್ಲ ಸುಮ್ಮನೆ.
ಯಾರು?
ನಿಮ್ಮಮ್ಮ
ನಮ್ಮಮ್ಮ. ನಮ್ಮಮ್ಮನ ತಗಂತಾರೆ ಸುಮ್ಮನೆ.
ತಗೊಳ್ಳಿ. ಇದು ನಮ್ಮಮ್ಮಂಗೆ,
ಹ್ಞೂ
ಇದು ನನಗೆ.
ಅಲ್ಲಿ ಶ್ರೀ ಹುಟ್ಟಿದ್ಲಲ್ವ ಇಂಥದ್ದು,
ಹ್ಮ್, ಆದ್ರೆ ಇಲ್ಲಿ ಬುಟ್ಟ ಬುಟ್ಟ ಬಂದಿತ್ತು ಅಷ್ಟೇ.
ನಂತರ ಬುಟ್ಟ ಬಂದಿತ್ತು.
ಹ್ಮ್, ಇದು ನಂದು ಚೆನ್ನಾಗೈತಾ?
ಹ್ಞೂ
ನಂದು ಕಲರ್ ಎದ್ದೇನಾರು ಕಾಣಿಸ್ತೈತಾ ಕಲರ್? ಇದು ಗಿಫ್ಟಿಂಗ್ ಸ್ಯಾರೀಸ್ ನೋಡು, ನೀವು ತಗೋಬೇಕು ಅಂದ್ರೆ.
ಹ್ಞೂ.
ಏ ಸುಮ್ಮನಿರು ಮಾಮ ಅದೇ. ಹ್ಞೂ, ಅಲ್ಲಿಕೋ
ಓಹೋ,
ಕಾಸು ಕೊಡ್ತೀನಿ ಬಾ ಇಲ್ಲಿ.
ಮಾಮ ಅದೇ, ಸುಮ್ಮನಿರು.
ಕಾಸು ಕೊಡ್ತೀನಿ ಬಾ.
ಇದಾರೆ ಬಟ್ಟೆನ ಸ್ಯಾರೀಸ್ನೆಲ್ಲ.
ಏನ್ನ
ಏನೇ
ಏನು ಬ್ಯಾನ್ ಮಾಡ್ತಾವ್ರೆ?
ಇದು
ಹ್ಞೂ ಅಂದ್ರೆ
ಬಟ್ಟೆ ಇವಾಗ ಎಲ್ಲ ಹೋಲ್ಸೇಲ್ ಕೊಡ್ತಿದಾರಲ್ವಾ, ಸಾವಿರ ರೂಪಾಯಿಗೆ ಮೂರು, ಅದೆಲ್ಲ ಇವಾಗ ಸ್ವಲ್ಪ ಕಿರಿಕ್ ಆಗಿತ್ತಲ್ಲ.
ಹಾಂ, ಇಲ್ಲ ಅದು ಬಾಯ್ಸ್ ಅಷ್ಟೇನೆ.
ಇಲ್ಲ, ಇವಾಗ ಇವರು ಅದನ್ನೇ ಹೇಳಿ ಕಳ್ಸಿತ್ತು.
ಇದು ಗಿಫ್ಟಿಂಗ್ ಸ್ಯಾರೀಸ್ ಇದು ನೋಡು, ಚೆನ್ನಾಗಿದೆ, ನೀನು ತಗೊಳ್ಳು ಬಂದ್ಮೇಲೆ.
ಹಾಂ. ಹ್ಞೂ
ಇದರಲ್ಲೇ ಒಂದು ಹದಿನಾರು ಸ್ಯಾರಿ ತಗೊಂಡ್ವಿ ಗಿಫ್ಟ್ ಸ್ಯಾರೀಸ್.
ಹ್ಞೂ ಬಾ, ಕಾಸು ಕೊಡ್ತೀನಿ ಬಾ.
ಅದಾಗ್ತಾಳೆ ಸೆಲ್ಫಲ್ಲಿ ಇದರಲ್ಲಿ ನೋಡಿ ಈ ಥರ ಎಷ್ಟೊಂದು ಅದೆಲ್ಲ ಕಲರ್ ಕಲರ್ಸ್ ಬೇರೆದು.
ಹ್ಞೂ ಓಕೆ.
ಚೆನ್ನಾಗೈತಾ?
ಹ್ಞೂ ಚೆನ್ನಾಗವೆ,
ಕೊಡ್ಬೋದಾ ಕೊಡೋರ್ಗೆ?
ಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ಹ್ಞೂ
ಸೇಮ್ ಎಲ್ಲ ಎಲ್ಲ ಕಲ್ ಕಲ್ ಕಲರ್ ಚೇಂಜು.
ಎಲ್ಲ ಸೇಮು.
ಒಂದೊಂದು ಸೆಲ್ಫಲ್ಲಿ ಐತೆ.
ಎಷ್ಟು ತೊಗೊಂಬಂದ್ರಿ?
ಹದಿನಾರು
ಹದಿನಾರು
ಹದಿನಾರು ಜನ ಕೊಡ್ಬೇಕು, ಹದಿನೇಳು ಜನ, ಹದಿನಾರು ಜನ ಕೊಡಬೇಕಾ?
ಅದು ಎಕ್ಸ್ಟ್ರಾ ತಗೊಂಡಿದ್ದೀವಿ ಮೂರು, ಮತ್ತೆ ಹೋಗಿ ತಗೊಬರಕ್ಕಾಗಲ್ಲ ಒಂದೊಂದೇ ಅಂತ. ಒಂದು ಹನ್ ಹದಿಮೂರು ಜನ ಕೌಂಟಿಂಗ್ ಇದ್ದಿದ್ದು, ಒಂದು ಹದಿನಾರು ಹದಿನೇಳು ತಗೊಂಡಿದ್ದೀವಿ.
ಹ್ಞೂ
ಹತ್ರದಿಂದ ತೋರ್ಸು.
ಹ್ಞೂ
ಕನ್ನಡ
ಹ್ಞೂ
ಹೆಂಗಿದೆ?
ಚೆನ್ನಾಗೈತೆ.
ಚೆನ್ನಾಗೈತಾ?
ಹ್ಞೂ
ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ ರೇಷ್ಮೆ ಸೀರೆನೋ ಅಲ್ವೋ ಅಂತ.
ಓಕೆ.
ರೇಟ್
ಎಷ್ಟು ಕೊಟ್ಟಿರ್ಬೋದು ನೀನು ಹೇಳು ಚಿನ್ನಮ್ಮ? ಹಾಂ, ನೀನು ಹೇಳು, ಎಷ್ಟು ಕೊಟ್ಟಿರ್ಬೋದು ಹೇಳಿ ಇದಕ್ಕೆ ಸೀರೆಗೆ?
ಎಷ್ಟು ಕೊಡ್ತೆ ಎಷ್ಟು ಕೊಡ್ತಂದೆ? ಏನೊಂದು ಹತ್ತು ಸಾವಿರ ಕೊಟ್ಟಾ?
ಆ
ಮೂವತ್ಮೂರು ಸಾವಿರ ರೂಪಾಯಿ ಸೀರೆ ಅದು.
ಓ
ಹಾಂ,
ಮೂವತ್ಮೂರು ಸಾವಿರ ರೂಪಾಯಿ ಸೀರೆ ಅದು.
ಮೂವತ್ತ್ಮೂರು
ಮೂವತ್ತ್ಮೂರು ಸಾವಿರನಾ?
ಆ ಅಲ್ಲಿ ನೋಡಿ ರೇಟು.
ಎಂ ಅದೇ ಎಮ್ ಆರ್ ಪಿ ಮೂವತ್ತ್ಮೂರು ಹಾಕೋರೆ, ಡಿಸ್ಕೌಂಟ್ ಎಲ್ಲ ಅದು ಇದು ಗೊತ್ತಿರೋರಂತೆಲ್ಲ ಕಳೆದು ಎಷ್ಟು ಕೊಟ್ಟಿರ್ಬೋದು ಹೇಳಿ ನೀನು?
ಹಾಂ, ಮೂವತ್ತ್ಮೂರು ಸಾವಿರ ಸೀರೆ ಅಂತಂದರೆ ಎಷ್ಟು ಕೊಟ್ರಿ ಹಂಗಾರೆ?
ನೀವು ಅಂದಾಜು ಹೇಳಿ.
ನೀವ್ ಅಂದಾಜ್ ಹೇಳಿ.
ಅವೆಲ್ಲ ಅಲ್ಲ, ಮೂವತ್ತ್ಮೂರು ಸಾವಿರ ಅಂದ್ರೆ ನಾನೇ
ಮೂವತ್ತ್ಮೂರು ಅವ್ರು ಹಾಕ್ತಾರೆ ನಾರ್ಮಲ್ ಆಗಿ, ಮೂವತ್ತ್ಮೂರು ಹಾಕ್ತಾರೆ ನಾರ್ಮಲ್ ಆಗಿ, ಎಲ್ಲೋದ್ರೂ ಅದು
ಹಾಂ
ಹ್ಮ್
ಇದು ಮಾಡ್ತಾರೆ, ಹಾಕಿರ್ತಾರೆ. ಎಷ್ಟು ಕೊಟ್ಟಿದ್ದೀನಿ ಹೇಳು?
ಇಪ್ಪತ್ತು ಸಾವಿರ ಕೊಟ್ಟಾ?
ಹ್ಮ್
ಚೆನ್ನಾಗೈತಾ?
ಹ್ಞೂ ಚೆನ್ನಾಗೈತೆ.
ಇದು
ನೀ ಮೇಲೆ ನಾನು ಹಾಕೊತೀನಿ ಅಂದ್ಬಿಟ್ಟು ಎಲ್ಲ ಎದೆ ಮೇಲೆ ಹಾಕೊಂಬಿಟ್ಟವ್ರೆ, ಇನ್ನೇನು ಹೇಳು?
ಏನಿಲ್ಲ, ಮತ್ತೆ ನಿಂಗೆ ಟೆನ್ಷನ್ ತಗೊಳ, ನಿಂಗೂ ನಮ್ ನಿನಗೂ ನಮ್ಮ ಅಮ್ಮಗೂ ಯಾವುದು ಟೆನ್ಷನ್ ಕೊಡಲ್ಲ.
ತಲೆ ಕೆಡ್ಸ್ಕೊಂಬಿಡ, ನಾನೇನು ಟೆನ್ಷನ್ ತಗೊಳಲ್ಲ.
ಚೆನ್ನಾಗೈತಾ ನಿಮ್ಮೂರು ರಿಸೆಪ್ಷನ್ಗೆ ಹಾಕೊಳಕ್ಕೆ?
ಹ್ಞೂ ಆಮೇಲೆ ಹಾಕ್ಕೊಂತೀನಿ, ಬಟ್ಟು ಸೂಟು ಏ
ಅದ್ರ ಮೇಲೆ ಒಂದು ಬ್ಲೇಸರು
ಇಲ್ಲ, ಫಾರ್ಮಲ್ ಹಾಕೊಂಡ್ರೆ ಏನ್ ಗೊತ್ತಾ, ಎಂಗೇಜ್ಮೆಂಟ್ ತರ ಆಗೋಗುತ್ತೆ, ಓಕೆನಾ?
ಹಳ್ಳಿ ಕಡೆ ಎಲ್ಲ ಚೆನ್ನಾಗಿ ಕಾಣಿಸಲ್ಲ.
ಇವಾಗ ಒಂದ್ ಹಾಕೊಳ್ಳಿ, ಏನಿದೆ ನೀವೇನ್ ಯಾವಾಗೂ
ಒಂದ್ ಹಾಕೊಂಡ್ ನೋಡು ಚಿನ್ನಮ್ಮ ಪ್ಲೀಸ್.
ನೀನ್ ಮದ್ವೆ
ಹಾಕೊಳಲ್ವಲ್ಲ.
ಅಷ್ಟೇ.
ಯಾವ ಫಂಕ್ಷನ್
ಅಲ್ಲ, ನಿನ್ನೆ ಹೊಸದೇನ್ ಕೊಡ್ಸ್ತಾ ಇಲ್ಲ ನಾವು.
ಏನು ರಿಸೆಪ್ಷನ್ಗೆ ಒಂದ್ಸಲಿ ಹಾಕೊಂತೀರಾ, ಇದಕ್ಕೊಂದ್ಸಲಿ ಅಷ್ಟೇ. ಇವಾಗ ನಮ್ಮ ಯತೀಶನು ಯಾವಾಗ ರಿಸೆಪ್ಷನ್ಗೆ ಹಾಕೊಟ್ಟಿರೋ ಸೂಟು ಇನ್ನೂ ಮನೇಲೆ ಬಿದ್ದಿದೆ, ಯಾವ ಫಂಕ್ಷನ್ಗೂ ಹಾಕೊಂಡಿಲ್ಲ.
ಇದಕ್ ಮ್ಯಾಚ್ ಆಗೋದು ಇದು, ಅದಕ್ಕೆ ಲೆಹಂಗಕ್ಕೆ ಮ್ಯಾಚ್ ಆಗೋ ಶೂಟ್ ತಗೋಬೇಕು.
ಅಲ್ಲಿ ಕೊಡ್ಸೋದು ನಮ್ಮಮ್ಮ ಇದಕ್ಕೆ.
ಹ್ಮ್
ನಿಮ್ಗೆ ಮ್ಯಾಚ್ ಆಗಂಗೆ ಯಾವ್ದು ಬೇಕು ಅದು ಸೆಲೆಕ್ಟ್ ಮಾಡಿ.
ಇದಕ್ಕೆ ಎಷ್ಟು ಕೊಟ್ಟಿರ್ಬೋದು ಹೇಳಿ?
ಏನು ಹೇಳ್ತಾ ಇದ್ಲಲ್ಲ, ಎಷ್ಟು ತಗೊಂಡೇ ತಗೋತೀರಾ ಅಂತ ಏನು ಮಾಡ್ತಾರೆ, ಜಾಸ್ತಿ ಹೇಳ್ತಾರೆ ಅವರು.
ಇಲ್ಲ, ಅವ್ನ್ ಕೊಡಲ್ಲ ಅಂತಿದ್ದ.
ಅದು ಟ್ರಿಕ್ಸ್ ಏನಪ್ಪ ಅಂದರೆ ಹಂಗೇನೆ.
ಇದಕ್ಕೆ ಇದಕ್ಕೆ ಶೂಟ ಯಾವ್ದು ಮ್ಯಾಚ್ ಆಗುತ್ತೆ?
ಅವ್ರನ್ನೇ ಕೇಳೋದು ಅಂಗಡಿಯವ್ರನ್ನ. ಸ್ವಲ್ಪ ನೀನು ಟೈಗಿ ಇರೋದ್ಕಿಂತ ಇಲ್ಲಿ ಡಿಸೈನ್ ಇರೋದು ಗೊತ್ತಾ, ವರ್ಕ್ ಮಾಡಿರೋದು ಸಿಂಹದ್ದು ಆ ಥರದ್ದು ಯಾವ ಥರ ಫುಲ್ಲು ಫುಲ್ ಕುತ್ತಿಗೆ ತಕ.
ಇಲ್ಲಿ ಒಂದ್ ವರ್ಕ್ ಬರುತ್ತೆ ಗೊತ್ತಾ, ಆ ತರ ಇಸ್ಕೊಂಡ್ಬಿಡಿ. ಟೈ ಏನು ಬೇಡ, ಈ ತರ ಒಂದ್ ಸಿಂಬಲ್ ಬರುತ್ತಲ್ಲ,
ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ತಗೋ.
ಇದು this is my lehenga, reception lehenga. Video attach ಮಾಡ್ತೀನಿ ಬಿಡು, ಪರವಾಗಿಲ್ಲ, ನಿಂಗೆ ತೋರಿಸ್ತಾ ಇದ್ದೀನಿ ನಾನು.
ಹ್ಞೂ
ಚೆನ್ನಾಗೈತಾ?
ಹ್ಞೂ ಇದು ಮತ್ತೆ ಯಾವಾಗ ಹಾಕೋಣದು?
ಹ್ಞೂ
ಮದುವೆಗೆ ಹಾಕೊಂಡ್ರೆ?
ನನ್ನ ತಂಗಿ ಮದುವೆ.
ಒಂದ್ಸಲಿ ಹಾಕೊಳೋದಷ್ಟೇ. ನಮ್ಮ ಅಕ್ಕನೂ ಅಷ್ಟೇ, ಒಂದ್ಸಲಿ ರಿಸೆಪ್ಷನ್ಗೆ ಹಾಕೊಂಡಿರೋದಷ್ಟೇ.
ಹ್ಞೂ.
ನಾನು ಏನು ಗೊತ್ತಾ, ಸೀರೆ ಆದ್ರೂ
ನಾನು ಇದೆಲ್ಲ ನೋಡ್ಬಿಟ್ಟೆ ನಮ್ಮಮ್ಮ ಬೈದ್ಬಿಟ್ಟು ಸೀರೆ ಕೊಡ್ಸಿರೋದು ನನ್ಗೆ.
ನಾನು ಇವ್ರೂರಲ್ಲಿ ಅವ್ರ ಊರಲ್ಲೂ ನಿಲ್ಲಿಸ್ತಾರ, ಅದಕ್ಕೂ ಸ್ಯಾರಿನಾ?
ಹ್ಮ್.